ಒಂದ್ ಮಂತ್ರಿ ಬಿಡ್ರಿ.
Yes, one M L C seat is equal to forty crores. ಈ ಪತ್ರವನ್ನು ಕೂಡ ನಾನು ನಿಮಗೆ ತೋರಿಸಿದೆ. ಹಾಗಿದ್ರೆ ರೇಷ್ಮೆ ಅವರೇ, ನಾನು ಇಲ್ಲಿ ನೀವು ಉಗ್ರಪ್ಪ ಅವರು ಹೇಳಿದ ಮಾತನ್ನು ಕೂಡ ಕೇಳಿಸ್ಕೊಂಡ್ರೆ, ಉಗ್ರಪ್ಪನವರು ಒಂದು ಮಾತನ್ನು ಹೇಳಿದ್ರು.
ಇಲ್ಲ, ಇನ್ನೊಂದು ಮಾತನ್ನ
ಅಲ್ಲ, ಬಂದೆ ಬಂದೆ ಸರ್, ನಿಮ್ಮ ಬಳಿಗೆ ಬಂದೆ. ಸೀರಿಯಸ್ ಆಗಿ ನಾವು ಅದನ್ನು ಒಂದು ವೇಳೆ ಸಚಿವಾಲಯ ಮನಸ್ಸು ಮಾಡಿದರೆ ಏನು ಬೇಕಿದ್ರೂ ಮಾಡ್ಬೋದು ಅನ್ನುವಂಥದ್ದು. ಇವರು ನಿಜವಾದ ಪ್ರಾಕ್ಟಿಕಲ್ ವಿಚಾರವನ್ನು ಹೇಳಿದರು. ಏನಿದ್ರು ಕೂಡ ಅದು ಏನು ಮಾಡೋಕ್ಕಾಗೋದಿಲ್ಲ. ಹಾಗಿದ್ರೆ ಇಂಥ ಪತ್ರಗಳನ್ನೆಲ್ಲ ನೋಡ್ಕೊಂಡು ನಾವೇನು ಸರ್ ಖುಷಿ ಪಡಬೇಕಾ ಹಾಗಿದ್ರೆ?
ಇಲ್ಲ, ಇವತ್ತು ರಾಷ್ಟ್ರಪತಿ ಹುದ್ದೆಯಲ್ಲಿರೋ ವ್ಯಕ್ತಿ ಕರ್ ಭಾರತದ ಅತ್ಯಂತ ಪ್ರಬುದ್ಧ ರಾಜಕಾರಣಿ, ಗೌರವಾನ್ವಿತ, ಸರ್ವಪಕ್ಷಗಳಿಂದಲೂ ಗೌರವಾನ್ವಿತರಾಗಿರುವಂಥ ರಾಜಕಾರಣಿ.
ಎಸ್
ಇದು ಏಳನೇ ತಾರೀಕು ಬರೆದಿರೋ ಪತ್ರ ಬಹುಶಃ ಅಲ್ಲಿ ಹತ್ತು ಹನ್ನೊಂದನೇ ತಾರೀಕು ತಲುಪಿರುತ್ತೆ. ಹತ್ತೇ ದಿವಸದಲ್ಲಿ ಅವ್ರು ಆ್ಯಕ್ಷನ್ ತೊಗೊಂಡಿದ್ದಾರೆ.
ಎಸ್
ಇಪ್ಪತ್ತೊಂದನೇ ತಾರೀಕು ಆಗಲೇ ಕೇಂದ್ರ ಗೃಹ ಸಚಿವಾಲಯಕ್ಕೆ ಅದನ್ನು ರವಾನಿಸ್ಬಿಟ್ಟು ಸೂಕ್ತ ಕ್ರಮ ಕೈಗೊಳ್ಳಲಿಕ್ಕೆ ಮತ್ತು ವರದಿ ಮಾಡಲಿಕ್ಕೆ ಅವ್ರು ಆದೇಶ ಕೊಟ್ಟಿರೋದು ನೋಡಿದರೆ ಅಷ್ಟು ಹಗುರವಾಗಿ ನಾವೆಲ್ಲವನ್ನು ಸಿನಿಕವಾಗಿ ತಳ್ಳಿ ಹಾಕ್ಲಿಕ್ಕಾಗಲ್ಲ.
ಅಲ್ಲ, ಅದು ಬರಬಾರ್ದು ಅಂತಲೂ ನಮ್ಮ ನಮ್ಮ ಆಶಯ.
ಹೌದು, ಆಗಬಾರ್ದು ಅದು.
ಅಲ್ಲ, ಸಿನಿಕಿತನ ಅಂದರೆ ನಾನು ಹೇಳೋದು ಇದರಿಂದ ಏನೂ ಆಗಲ್ಲ ಅಂತಲ್ಲ.
ಆದರೆ ನೋಡಿ, ಕರ್ನಾಟಕದ ಅಸೆಂಬ್ಲಿ ಏನಾಗ್ಬಿಟ್ಟಿದೆ ಇವತ್ತು. ಮೊನ್ನೆ ಅಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಅಷ್ಟು ಜೋರಾಗಿ ಅದನ್ನು ಸಮರ್ಸ್ಕೊಳ್ತಿರುವಾಗ ಕುಮಾರಸ್ವಾಮಿ ಅಬ್ಬರದ ಎದುರು ಇಡೀ ಸದನ ಮೌನವಾಗ್ಬಿಡ್ತು, ನಿಶ್ಶಬ್ದ ಆಗ್ಬಿಡ್ತು.
ಅಸೆಂಬ್ಲಿ ಆಗಿದೆ ಅಲ್ಲಲ್ಲ ಅವರು ಅಲ್ಲ ರಶ್ಮಿ ಅವರೇ, ನಾನು ಅಲ್ಲ
ಅವಾಗ ನಮಗನ್ಸುತ್ತೆ ಎಲ್ಲೋ ಕುಮಾರಸ್ವಾಮಿ can get
ಅದಕ್ಕೆ ಬೇರೆ ಬೇರೆ ಕಾರಣಗಳಿರುತ್ತೆ ಸರ್.
ಅಲ್ಲಲ್ಲ ಅಲ್ಲಲ್ಲ ನಾನು ಸದನದಲ್ಲಿ ಇದ್ದೆ.
ಹೌದು.
ಅವರು ಈ ನಲವತ್ತು ಕೋಟಿ ವಿಚಾರ ಹೇಳಲಿಲ್ಲ.
ಹ್ಮ್
ಅಧ್ಯಕ್ಷರೇ, ಏನೇನೋ ನನ್ನ ಬಗ್ಗೆ ಬರ್ತಾ ಇದೆ, ಅದ್ರ ಬಗ್ಗೆನೂ ಬೇಕಾದರೆ ಇಲ್ಲಿ ತನಿಖೆ ಆಗೋಗ್ಲಿ, ಅದ್ರ ಬಗ್ಗೆನೂ ನಾನೇ ಬೇಕಾದ್ರೆ ಮೊದಲನೇ ಬಾರಿಗೆ ನಾನು ಜೈಲೋಗೋಕೆ ಸಿದ್ಧ, let the whole system be cleansed, let it start from me ಅಂತ ಹೇಳಿದ್ರು.
ಹ್ಮ್ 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 hmm ಹ್ಮ್
ಅಂದರೆ he was very ambiguous.
ಹ್ಮ್
ಅವರೆಲ್ಲೂ ಬಂದು ಆ ನಲವತ್ತು ಕೋಟಿ ವಿಚಾರನ ಫ್ಲೋರ್ ಆಫ್ the ಹೌಸಲ್ಲಿ ಮಾತಾಡಲಿಲ್ಲ ಒಂದು.
ಹ್ಮ್ ಓಕೆ ಓಕೆ
ಎರಡನೇದು, ಈ ರೀತಿಯಾದಂಥ ಯಾವುದೇ ರೀತಿಯಾದಂಥ ಈ ಅಬರೇಷನ್ಸ್ ಇದೆಯಲ್ಲ, ಅದು ಪ್ರಜಾತಂತ್ರಕ್ಕೆ ಒಳ್ಳೇದಲ್ಲ.
ಹ್ಮ್ ಹ್ಮ್
ಅಂಥದ್ದೇನಾದರೂ ಆಗ್ತಾ ಇದ್ದರೆ ನಾವೆಲ್ಲರೂ ಸೇರಿ, ಎಲ್ಲ ಸರ್ವಪಕ್ಷಗಳು ಸೇರಿ ತಡಿಬೇಕು.
ಹ್ಮ್
ಆದರೆ ಅವರು, ನಾನು ಹೇಳ್ತಾ ಇರೋದು, ಅವ್ರು ಯಾಕೆ ಏನೂ ಆಗಲ್ಲ ಅಂದರೆ ಅವ್ರು ಭಾಳ ಬುದ್ಧಿವಂತನದಿಂದ ಹೇಳ್ಯಾರೆ, ಕೇಳ್ತಾರೆ, ಕೊಡ್ಸಿದ್ದೆ ಅಂತಾರೆ, ಎಲ್ಲಿಂದ ತಗೊಂಡು ಎಲ್ಲಿ ಕೊಟ್ಟೆ ಅಂತ ಹೇಳ್ತಾ ಇಲ್ಲ.
ಸರ್. J J nurse nurse ನರಸಿಂಹರಾಯರ ಕಾಲ ಉಗ್ರಪ್ಪ ಅವರು ಉಲ್ಲೇಖಿಸಿದ್ರಲ್ಲ, ನರಸಿಂಹರಾಯರ ಕಾಲದ ಜೆ ಎಂ ಎಂ ಲಂಚ ನೀಡಿಕೆ ಹಗರಣದಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ, ಎಚ್ ಎಂ ರೇವಣ್ಣ, ರಾಮಲಿಂಗಾರೆಡ್ಡಿ ಅವರೆಲ್ಲ ಸಿ ಬಿ ಐ ತನಿಖೆ ವಿಚಾರಣೆ ಎದುರಿಸುವಂಥ ಸ್ಥಿತಿ ನಿರ್ಮಾಣ ಆಗಿತ್ತು.
ಅಲ್ಲ, ವಿಚಾರಣೆ ಆಯಿತು, ನ್ಯಾಯಾಲಯಕ್ಕೆ ಹೋಯ್ತು, ಏನಪ್ಪ ಆಯ್ತು
ಘೋರವಾದ ಅಪಮಾನವನ್ನ ನರಸಿಂಹರಾಯರು ಅನುಭವಿಸಿದ್ರು.
ಹೌದು.
ಆಮೇಲೆ ಶಿಬು ಸೊರೇನ್ ಮತ್ತು ಅವರ ಸಂಗಾತಿಗಳೆಲ್ಲ ಜೈಲ್ಗೆ ಹೋಗಿ ಬಂದರು.
ಅವರು ಅಷ್ಟು ದೊಡ್ಡ ಮುಖ್ಯ ಪ್ರಧಾನಮಂತ್ರಿ ಪಟ್ಟದಲ್ಲಿದ್ದು ಕೂಡ ಆ ಒಂದು ಆ ಒಂದು ಗೌರವವನ್ನು ಉಳಿಸ್ಕೊಳಕ್ ಆಗ್ಲೇ ಇಲ್ಲ ಕೊನೆ ತನಕ.
ಸರ್? ಎಲ್ಲ ಹೋಯ್ತು. Ultimately they were all acquitted because of lack of evidence.
acquitted ಅದೆಲ್ಲ ಬೇರೆ, ಅದು ಸಾರ್ವಜನಿಕ
So
ಅಲ್ಲ ಕೇಳಿ,
ಬದುಕಲ್ಲ ಅವಮಾನ ಇದೆಯಲ್ಲ ಒಬ್ಬ ಸಾರ್ವಜನಿಕ ವ್ಯಕ್ತಿಗೆ,
ಹೌದು
ಹಂಗಾದ್ರೆ ಈಗ ಬರೀ ಕೇಸ್
ಅದಕ್ಕಿಂತ ಘೋರವಾದ ಶಿಕ್ಷೆ ಯಾವುದೂ
ಸರ್.
ಹಾಕೋದೇ ಒಂದು ದೊಡ್ಡದು ಅಂತ
ಬೇಕಾಗಿಲ್ಲ, ಜೈಲಿಗೆ ಹಾಕ್ಲೇಬೇಕಾಗಿಲ್ಲ.
ಅಲ್ಲ, ಏನ್ ಏನು ಗೊತ್ತಾ ಸರ್, ರೇಷ್ಮೆ ಅವರು ಹೇಳಿದಂಥ ಒಂದು ಮಾತು, ಸಾರ್ವಜನಿಕ ಜೀವನದಲ್ಲಿರುವಂಥ ವ್ಯಕ್ತಿ ಇದಾನಲ್ಲ, ಈಗ ಒಬ್ಬ ವ್ಯಕ್ತಿ ಯಾರೋ ಜೈಲಿಗೆ ಹೋಗಿ ಬರ್ತಾನೆ ಒಂದು ವಿಚಾರ ಬೇರೆ. ಈ ಲೀಡರ್ಗಳಿರ್ತಾರಲ್ವಾ, ರಾಜಕಾರಣಿಗಳಿರ್ತಾರಲ್ವಾ, ಈ ಕಂಪ್ಯೂಟರ್ ಕ್ಲಾಸಿಕ್ ಹಗರಣದ ವಿಚಾರದಲ್ಲಿ ಬಂಗಾರಪ್ಪನವರು ಅವ್ರಿಗೆ ಯಾವತ್ತೂ ಕೂಡ ಎಸ್ಕಾರ್ಟ್ಸ್ ಬೇಕು ಮುಂದೆಯಿಂದ ಹಿಂದೆಯಿಂದ.
ಬಂಗಾರಪ್ಪನವರು.
ಅದು ಇಲ್ಲದೇ ಇದ್ದಾಗ ಅವ್ರು ಪರಿತಪಿಸಿದ ರೀತಿ ಇದೆಯಲ್ಲ, ಯಾರೋ ಒಬ್ರು ಹೇಳ್ತಾ ಇದ್ರು, ಅವ್ರು ಮತ್ತೆ ಏನಾದರೂ ಮುಗ ಮುಖ್ಯಮಂತ್ರಿ ಮಂತ್ರಿ ಆಗಿದ್ದರೆ ಎಲ್ಲಾದರೂ ಕೇಂದ್ರದಲ್ಲಿ ಇನ್ನೊಂದು ಐದು ವರ್ಷ ಬದುಕ್ತಾ ಇದ್ರು ಅಂತ. ಅವ್ರು ಅದು ಅದಿಲ್ಲದೆ ಬದುಕೋಕ್ಕಾಗಲ್ಲ. ಅಂಥವ್ರು ಜೈಲಿಗೆ ಅಡ್ಡಾಡೋದಿದೆಯಲ್ಲ ಆ ಕಡೆ ಈ ಕಡೆ, ಅದು ಕೋರ್ಟ್ಗೆ ಅವ್ರಿಗಾಗುವಂಥ ಅವಮಾನ ಇದೆಯಲ್ಲ ಸರ್, ಅದು ಜನಸಾಮಾನ್ಯರಿಗೆ ಅವ್ರಿಗೆ ಭಾಳ ಬೇರೆ ವಿಚಾರ ಇದೆ.
ಕೋರ್ಟ್ಗೆ ಕೋರ್ಟ್.
ನಾನು ಹೇಳಿದ್ದು ಇಲ್ಲೊಂದು ಮಾತನ್ನ, ಎಸ್ ಕುಮಾರಸ್ವಾಮಿ ಅವರು ಹೇಳಿದ್ರು ಅಂತ ಇಟ್ಕೊಳ್ಳಿ, ನನ್ನಿಂದಲೇ ಆರಂಭವಾಗಲಿ, ವ್ಯವಸ್ಥೆನೇ ಹೀಗಿದೆ, ನಾನು ಕೂಡ ಅದರಲ್ಲಿದ್ದೀನಿ, ನಾನು ಕೂಡ ಅದರಲ್ಲಿ ಭಾಗಿಯಾಗಿದ್ದೀನಿ, ಸ್ವಚ್ಛ ಆಗಬೇಕು ಅಂದರೆ ಆರಂಭದಿಂದಲೇ ಆಗಬೇಕು. ಆದರೆ ಎಂಥವ್ರ ಹತ್ರ ಕೇಳಬೇಕು ನಾವು ಅದನ್ನು, ಯಾರು ಹೇಳಬೇಕು? ಅದಕ್ಕೆ ನಾನು ಗುರಪ್ಪನವ್ರ ಹತ್ರ ಹೇಳ್ತಾ ಇರೋದು. ಹಾಗಿದ್ರೆ ನಾವು ಎಲ್ಲವನ್ನೂ ಕೂಡ ಸ್ವೀಕರಿಸಿ ಹೀಗೆ ಆಗೋದು ಕೈ ಕಟ್ಟಿ ಕೂತ್ಕೊಳ್ಳೋಣ ಸರ್.
ನೋ ನೋ ನಾನು ಎರಡು ಬಹುಶಃ, ಯಾಕಂದರೆ ದಿವಂಗತರಾಗಿದ್ದಾರೆ ಬಂಗಾರಪ್ಪನವರು.
ಹೌದು,
ಬಂಗಾರಪ್ಪನವರು ನನ್ನ ದೃಷ್ಟಿನಲ್ಲಿ ಭ್ರಷ್ಟರಲ್ಲ.
ಓಕೆ.
ಭ್ರಷ್ಟರಾಗಿದ್ದರೆ ಆಸ್ತಿ ಎಲ್ಲೋ ಆಯ್ತು ಈಗ.
ಅಲ್ಲ, ನಾನು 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 ಭ್ರಷ್ಟರು ಅಂತ ನಾನು ಖಂಡಿತವಾಗಿ ಹೇಳಿದ್ದಲ್ಲ.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಲ್ಲ, ಯಾಕಂದರೆ ಕ್ಲಾಸಿಕ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಪ್ಲೀಸ್.
ನಾನಂದ್ರೆ ಅವ್ರಿಗೆ ಆಗುವ ಅವಮಾನಗಳು ಕೋರ್ಟ್ಗೆ ಹೋಗಿ ಬರುವಾಗ ಅಂತ ಹೇಳಿದ್ದು ನಾನು.
ಆ ಕ್ಲಾಸಿಕ್ ಹಗರಣದಲ್ಲಿ ಬಹುಶಃ ಯಾವುದೋ ಕಾರಣದಿಂದ ಸೃಷ್ಟಿಯಾದಂಥದ್ದು, ಅಂತಿಮವಾಗಿ ಕೋರ್ಟ್ನಲ್ಲಿ ಅವರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ.
ಸಿಕ್ತು, ಹೌದು.
ಹಾಗಾಗಿ ನಾನು ಸ್ಪಷ್ಟ ಮಾಡಲಿಕ್ಕೆ ಬಯಸ್ತೇನೆ, ಆಯಿತಾ?
ಅಲ್ಲಿ ತನಕ ಅಲ್ಲ, ಅಲ್ಲಿ ತನಕ ಅವರು ಅನುಭವಿಸಿದ ವೇದನೆ ಎಷ್ಟಿರ್ಬೋದು ಅಂತ ನಾನು ಹೇಳಿದ್ದು.
ಇನ್ನು ಎರಡನೇದು, ರವೀಂದ್ರ ರೇಷ್ಮೆ ಅವರು ಆಗಲೇ ಹೇಳ್ತಾ ಇದ್ರು, ಸೋಲೋ ಸಂದರ್ಭ ಬಂದರೆ ಕೆಲವು ಯಾರೋ ಬರಹಗಾರನೋ ಮತ್ತೊಬ್ಬರನ್ನೋ ಮಾಡ್ತಾರೆ ಕಾಂಗ್ರೆಸ್ನವರು.
ಹ್ಮ್ ಇಲ್ಲ, ಅದಾಗಿದೆ ಕೂಡ, ಅದಕ್ಕೆ ತಪ್ಪಲ್ಲ.
ಅಲ್ಲ, ಒಂದೇ ನಿಮಿಷ ಪ್ಲೀಸ್, ಯಾಕಂದರೆ ರೆಕಾರ್ಡ್ಗೆ ಜನತೆ ಮುಂದೆ ಮೆಸೇಜ್ ಹೋಗೋ ಸಮಯದಲ್ಲಿ ಕರೆಕ್ಟ್ ಸ್ಥಿತಿ ಹೋಗ್ಬೇಕು.
ಓಕೆ, ಓಕೆ.
ಕಾಂಗ್ರೆಸ್ ಯಾವತ್ತೂ ಸಹ ಸೋಲೋ ಸೀಟಿಗೆ ಕ್ಯಾಂಡಿಡೇಟ್ ಹಾಕೋದಕ್ಕೆ ಹೋಗೋದೇ ಇಲ್ಲ. ಆದರೆ ಕೆಲವರು ಏನು ಮಾಡ್ತಾರೆ ನೋಡಿ, ರೈಟೋ ರಾಂಗೋ, ನಾವು ಸೆಕ್ಯುಲರ್ ಕ್ರೆಡೆನ್ಷಿಯಲ್ಸ್ ಇರ್ತಕ್ಕಂಥವ್ರು, ನಾವು ಇಂಡಿಪೆಂಡೆಂಟ್ ಆಗಿ ನಿಲ್ತೇವೆ, ಸೊ ಬೇರೆಯವ್ರು ಓಟ್ ಸಿಗುತ್ತೆ, ಸೊ ನೀವು ಕೊಡೋ ಹಾಗಿದ್ರೆ ಕೊಡಿ ಅಂತ ಹೇಳಿ ಕೇಳ್ತಾರೆ.
ಒಟ್ಟ
ಆಯ್ತು, ಸೊ ಮಾಡ್ಕೊಳ್ತೀವಿ ಅಂತ ಅಪ್ರೋಚ್ ಮಾಡಿದಾಗ ನಮ್ಮ ಎಕ್ಸಸ್ ಇದ್ರೆ ಆಯ್ತಪ್ಪ ನೀವೇನಾದರೂ ನಿಲ್ಲೋ ಹಾಗಿದ್ರೆ ನಮ್ಮ ಓಟ್ ಕೊಡ್ತೇವೆ ಅನ್ನೋದು ಬಿಟ್ಟರೆ ಯಾರೂ ಸಹ ನಮ್ಮ ಪಾರ್ಟಿ ಹೆಸರಿನಲ್ಲಿ ನಿಲ್ಲಿಸಿ ಸೋಲ್ಸಿರುವಂಥದ್ದು.
ಉಳಿದವ್ರದ್ದು ನಾವು ಮ್ಯಾನೇಜ್ ಮಾಡ್ಕೋತೀವಿ ಅಂತ. ಓಕೆ, ಫೈನ್ ಫೈನ್. ಅಂದ್ರೆ ಸೋಲ್ಬೇ ಸೋಲಿಸಬೇಕು ಅಂತ ಹೇಳಿ ನಿಲ್ಸೋದೆ
ಆದ್ರೆ ಒಂದಿದು ಅಲ್ಲ ಅಲ್ಲ ಖಚಿತ ಸೋಲಿನ ಬದ್ ಒಂದು ಭದ್ರವಾಗಿರೋ ಒಂದು ಸೀಟ್ ಇದ್ದಾಗ ಯಾಕೆ
ಆದ್ರೆ ಏನಾಗುತ್ತೆ ಇಲ್ಲಿ,
ಸೀಟಿದಾಗ ಯಾರು ಕೊಡೋದಿಲ್ಲ ಅಂತ ಅವ್ರು.
ಅವಾಗ ಒಬ್ಬ ಅನಂತಮೂರ್ತಿ ಅಥವಾ ಮರಳುಸಿದ್ದಪ್ಪ ನೆನಪಾಗಿದ್ರೆ ಕಾಂಗ್ರೆಸ್ ಪಕ್ಷದ ಬದ್ಧತೆ ಒಂದು ಸಾಬೀತಾಗ್ತಾ ಇತ್ತು.
ಅಲ್ಲ ಯಾಕೆ ಅಂತ ಕೇಳಿ ನೋಡಿ, ಒಂದು ನಿಮಿಷ ಏನಾಗುತ್ತೆ ಅಂತ ಹೇಳಿದ್ರೆ, ಸಿ ನಿಜ ಕೆಲವರು ಅವರವರದೇ ಆಗಿರುವಂಥ ಕ್ಷೇತ್ರಗಳಲ್ಲಿ ಕೆಲಸವನ್ನ ಮಾಡಿರ್ತಾರೆ.
ಅಲ್ಲ
ಈಗ ಉದಾಹರಣೆಗೆ ಕೌನ್ಸಿಲ್ ಅಲ್ಲಿ article one seventy one ಕೆಳಗಡೆ, so ಅಥವಾ ಆರ್ಟಿಕಲ್ ಏಯ್ಟಿ ಕಡೆ ರಾಜ್ಯಸಭಾದಲ್ಲಿ
sir, sir I agree sir, ನೀವು ಹೇಳಿದ್ದು ಅಲ್ಲ, ನೀವು ಹೇಳಿದ ಕನ್ವೆ ಆಯಿತು, ನೀವು ಹೇಳಿದ ಕನ್ವೆ ಆಯ್ತು, ಇಲ್ಲ ಅಂತಲ್ಲ. ಖಂಡಿತ ಆ ಸಂದರ್ಭದಲ್ಲಿ ಅವ್ರಿಗೂ ಇರುತ್ತೆ, ನಾವು ಸೋಲ್ತೀವಿ ಅಂತ ಇರುತ್ತೆ.
ನೋ. ಆದ್ರೆ ಅಲ್ಲ, ಎಲ್ಲ ಒಂದು ಗೆಲ್ಲುವಂತ ಸಮಯದಲ್ಲಿ ಯಾಕೆ ಅಂತ ಹೇಳಿದ್ರೆ, ಈಗ ನೋಡಿ ರವೀಂದ್ರ ರೇಷ್ಮೆ ಅವರು ಅವರದೇ ಆಗಿರುವಂಥ ಕ್ಷೇತ್ರದಲ್ಲಿ ಕೃಷಿ ಮಾಡಿದ್ದಾರೆ.
ಆದ್ರೆ ಒಂದು ಸ್ಪರ್ಧೆ ಮಾಡಿದ್ವಿ ಅಂತ ಅವ್ರಿಗೂ ಸಮ್ಟೈಮ್ಸ್ ಬೇಕಾಗತ್ತೆ. ಓಕೆ
ಆದರೆ ನಮ್ಮ ರಾಜಕೀಯ ವ್ಯವಸ್ಥೆನಲ್ಲಿ ನಮ್ಮ ಪಕ್ಷಕ್ಕೋಸ್ಕರ ಅಹೋರಾತ್ರಿ ದುಡಿದಿರ್ತಕ್ಕಂಥವ್ರು, ಸರ್ವಸ್ವವನ್ನು ತ್ಯಾಗ ಮಾಡಿರ್ತಕ್ಕಂಥವ್ರು, ಜೀವನವೇ ಅದಕ್ಕೆ ಮುಡುಪಾಗಿಟ್ಟಿರುವಂಥವ್ರು.
ಓಕೆ
ಸೊ ಅಂಥ ಸಂದರ್ಭದಲ್ಲಿ ಈಗ ಉದಾಹರಣೆಗೆ ನಾನು ನನ್ನ ಕಾಲೇಜ್ ಡೇಸಲ್ಲಿ ವಿದ್ಯಾಭ್ಯಾಸ ಬಿಟ್ಟು ಒಂದು ವರ್ಷ ಹದಿನೇಳು ತಿಂಗಳು ಇಪ್ಪತ್ತು ದಿವಸಗಳ ಕಾಲ ಮೀಸಾದಲ್ಲಿ ಡಿಟೆನ್ಯೂ ಆಗಿದ್ದೆ.
ಓಕೆ,
ಹತ್ತಾರು ಸಾರಿ ಪೊಲೀಸ್ ಸ್ಟೇಷನ್ ಜೈಲುಗಳಿಗೆ ಸಾರ್ವಜನಿಕ ಇಶ್ಯೂಸ್ಗೆ ಹೋಗಿದೆ.
agree ಎಗ್ರಿ ಎಗ್ರಿ ಸರ್, ನನಗೆ ಫೈನಲ್ ಆನ್ಸರ್ ಕೊಡಿದೆ, ಎರಡು ನಿಮಿಷ ಇದೆ ನಿಮಗೆ.
ಸೊ ಹಾಗಾಗಿ ನಂದೇನಪ್ಪ ಹೇಳೋದು,
ನನಗೆ ಒಂದು ಏನು ಬೇಕು ಅಂತಂದ್ರೆ, ಹಾಗಿದ್ರೆ ಇದನ್ನು ಸ್ವಚ್ಛಗೊಳಿಸೋದು ಹೇಗೆ ಸರ್, ನನಗೆ ಬೇಕು ಅಂತ.
ನಾನು ನಾನು ಇಷ್ಟೇ ಸ್ಪಷ್ಟ ಹೇಳ್ತೇನೆ, ನಾವು ರಾಜಕಾರಣದಲ್ಲಿ ಇರತಕ್ಕಂಥವ್ರು ಯಾವುದೇ ಸಂವಿಧಾನಕ್ಕೆ ಅಪಚಾರ ಆಗತಕ್ಕಂಥ ಅಥವಾ ಸಂವಿಧಾನದ ಅಡಿಯಲ್ಲಿ ಕ್ರಿಯೇಟ್ ಆಗಿರ್ತಕ್ಕಂಥ ಸಂಸ್ಥೆಗಳಿಗೆ ಅಪಚಾರ ಆಗ್ತಕ್ಕಂಥ ಮತ್ತು ವ್ಯವಸ್ಥೆಯನ್ನು ಹಾಳು ಮಾಡತಕ್ಕಂಥವ್ರು ನಾನು ಮಾಡಲಿ, ನೀವು ಮಾಡಲಿ, ಮತ್ತೊಬ್ಬ ರಾಜಕಾರಣಿ ಮಾಡಲಿ, ಅವರಗಳ ಮಾತುಗಳಿರಬಹುದು, ಅವರ ಅಟ್ಟರೆನ್ಸಸ್ಸು ಅವರ ಅಥವಾ ಅವ್ರು ಮಾಡ್ತಕ್ಕಂಥ ಕೃತಿಗಳ ಕ್ರಿಯೆಗಳಿದ್ದಾವೆ, ಅದರ ಕಾಗ್ನಿಸೆನ್ಸನ್ನು ತೆಗೆದುಕೊಂಡು ಆಯಾ ಸಂದರ್ಭದಲ್ಲಿ ಅವರಿಗೆ ಕಾನೂನಿನ ಚೌಕಟ್ಟಿನಲ್ಲಿ ಶಿಕ್ಷೆಗಳು ಆದಾಗ ಮಾತ್ರ ವ್ಯವಸ್ಥೆ ಅರ್ಥಪೂರ್ಣವಾದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಮ್ಮ ದೇಶದಲ್ಲಿ ಕಾಣಲಿಕ್ಕೆ ಸಾಧ್ಯತೆ ಇದೆ. ಆ ದಿಕ್ಕಿನಲ್ಲಿ ಪ್ರಮುಖವಾಗಿ ಚುನಾವಣಾ ಆಯೋಗ ಮುಂದಾಗಲಿ, ಕೇಂದ್ರ ಸರ್ಕಾರಕ್ಕೆ ಏನು ರೆಫರೆನ್ಸ್ ಬಂದಿದೆ ಅದರ ಹಿನ್ನೆಲೆಯಲ್ಲಿ ಕ್ರಮ ಜರುಗಿಸಲಿ ಅಂತ ಹೇಳಿ ಆಶಿಸ್ತೇನೆ.
ಎಸ್, ಇದು ಬಹಳ ಒಳ್ಳೆ ಮಾತನ್ನ ಉಗ್ರಪ್ಪ ಅವರು ಹೇಳಿದರು. ಯಾಕೆಂತಂದ್ರೆ ಆ ಕಾ ಕೆಲವರಿಗೆ ಶಿಕ್ಷೆ ಆದಾಗ ಮಾತ್ರ ಅಂತ ಒಂದು ಭಯ ಮೂಡೋದಕ್ಕೆ ಸಾಧ್ಯ, ಇಲ್ಲಾಂತಂದ್ರೆ ಅದು ಹೇಗಾಗತ್ತೆ? ಜಗದೀಶ್ ಕುಮಾರ್ ಅವರು ಹೇಳಿದ ಹಾಗೆ ಕಾನ್ಫಿಡೆನ್ಸ್ ಆಗಿ ಹೇಳ್ಬೋದು, ಇದರಿಂದ ಏನೂ ಆಗೋದಿಲ್ಲ. ಕುಮಾರಸ್ವಾಮಿ ಅವರು ಆ ಹೇಳಿಕೆಗಳನ್ನು ಕೊಡ್ತಾ ಇದ್ರಲ್ಲ, ನಾನು ಸ್ವಾಗತಿಸ್ತೇನೆ ಅನ್ನುವಂಥದ್ದು. ಆದರೆ ಕುಮಾರಸ್ವಾಮಿ ಅವರು ಕೂಡ ಒಂದು ಮಾತನ್ನು ಹೇಳಿದರು ವಿಧಾನಸಭೆಯಲ್ಲಿ.
ಇಲ್ಲೊಂದು ಸೆಂಟೆನ್ಸ್ ಆ್ಯಡ್ ಮಾಡ್ತೇನೆ, ಏನೂ ಆಗೋದಿಲ್ಲ ಅನ್ನುವಂಥದ್ದಿಲ್ಲ.
ಎಸ್,
ನಾಳೆ ಅಕಸ್ಮಾತ್ ಯಾವುದಾದ್ರೂ ಏಜೆನ್ಸಿ ಅವರಿಗೆ ನೀನು ಈಗ ಹೇಳಿಕೆ ಮಾಡಿ ಕೊಟ್ಟಿದ್ಯೋ ಇಲ್ವೋ ಹೇಳಪ್ಪ ಅಂತೇಳಿ ನೋಟಿಸ್ ಕೊಟ್ರೆ, ಇಲ್ಲ ಅವರು ಹೇಳಿಕೆ ಕೊಟ್ಟಿರೋದು ಇಲ್ಲ ಸ್ಟಿಕಾನ್ ಆಗಬೇಕು, ಇಲ್ಲ ನಾನು ಹೇಳೇ ಇಲ್ಲ ಅಂತ, ಅವಾಗ ಅವರ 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 ಘನತೆ ಏನಾಗ್ಬೋದು ಸಮಾಜದ ದೃಷ್ಟಿನಲ್ಲಿ?
ಹ್ಮ್ ಬಟ್ ಆ ಆ ಕೇಸ್ ಆದಾಗ ಅಲ್ವಾ ಸರ್, ಆ ಯಾವುದೋ ಒಂದು ಸಂಸ್ಥೆಗೆ ಕೊಟ್ಟಾಗ ಅಲ್ವಾ ಸರ್ ಪ್ರಶ್ನೆ ಅದು ಬರೋದು.
ಅಲ್ಲ, ಈಗ ಈಗ ಈಗೇನು ಈಗೇನಿದೆ, ಪ್ರೆಸಿಡೆಂಟ್ ಇಂದ ಒಂದೇನು ಯೂನಿಯನ್ ಗವರ್ಮೆಂಟ್ಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಅವರು ಇಲ್ಲ ಅವರೇ ಸಿ ಬಿ I ಇಂದನೋ ಮತ್ತೊಂದು ಏಜೆನ್ಸಿನೋ ಎನ್ಕ್ವೈರಿ ಮಾಡಿಸ್ಬೋದು ಅಥವಾ ಎಲೆಕ್ಷನ್ ಕಮಿಷನ್ಗೆ ಕಳಿಸ್ಬೋದು.
ಹ್ಮ್ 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 ಹ್ಮ್
ಯಾವುದೇ ಒಂದು ಒಂದು ಏಜೆನ್ಸಿಗೆ ಕೊಟ್ಟಾಗ ಆ ಏಜೆನ್ಸಿನವ್ರು ಏನು ಮಾಡ್ತಾರೆ, ಫಸ್ಟ್ ಒಂದು ನೋಟಿಸ್ ಕೊಡ್ತಾರೆ,
ಹ್ಮ್ ಹ್ಮ್ ಸರಿ, ಕಳಿಸದೇ ಇದ್ರೆ ನನ್ನ ಪ್ರಶ್ನೆ, ಕಳಿಸದೇ ಇದ್ರೆ ಅಲ್ಲ, ಕಳಿಸಿದ್ರೆ ಆಗತ್ತೆ ಸರ್, ನಾನು ಅಗ್ರಿ.
ಇಲ್ಲ ಕಳಿಸ ಅಲ್ಲ ಈಗೇನಿದೆ ಅಂತ ಹೇಳಿದ್ರೆ ನನ್ನ ದೃಷ್ಟಿನ ನನ್ನ ದೃಷ್ಟಿನಲ್ಲಿ ಮೇಲ್ನೋಟಕ್ಕೆ ಕಾಗ್ನಿಸೆನ್ಸ್ ತೆಗೆದುಕೊಡ್ತಕ್ಕಂಥ ಎಲ್ಲ ಮೆಟೀರಿಯಲ್ಸು ಇದಾವೆ.
ಓಕೆ,
ಸೊ ಬಹುಶಃ ಇದನ್ನ ಅಷ್ಟು ಸುಲಭವಾಗಿ ಇದನ್ನ ಏನಾದರೂ ಮುಚ್ಚ ಹಾಕಿದ್ರೆ ಕೇಂದ್ರ ಸರ್ಕಾರದವರು ಏನೂ ಮಾಡಲಿಲ್ಲ ಅಂತ ಹೇಳಿದ್ರೆ ವ್ಯವಸ್ಥೆಯನ್ನ ಸರಿಪಡಿಸಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಮನಸ್ಸಿಲ್ಲ ಅನ್ನೋದು ಸ್ಪಷ್ಟ ಆಗುತ್ತೆ.
ಹಾಂ, ಎಸ್
ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಕ್ರಮ ಜರುಗಿಸಬಹುದು ಅಂತ ಭಾವಿಸಿದೆ.
ಎಸ್ ಈ ವಿಚಾರದಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ಕುಮಾರಸ್ವಾಮಿ ಅವರು ಕೂಡ ಹೇಳಿದ್ದಾರೆ, ನಾನು ಇದರ ಬಗೆಗಿನ ಎಲ್ಲಾ ತನಿಖೆಗೂ ಕೂಡ ಸಿದ್ಧ, ನನ್ನಿಂದಲೇ ಆರಂಭವಾಗಲಿ ಅನ್ನುವಂಥದ್ದು.
ಅಲ್ಲ, ಇದರ ಜೊತೆಯಲ್ಲಿ ಕೇಂದ್ರ ಸರ್ಕಾರಕ್ಕಿಂತ ಹೆಚ್ಚಾಗಿ ಸುವಮೋಟೋ ಕಾಗ್ನಿಸೆನ್ಸ್ ತಗೊಳ್ಳೋಕ್ಕೆ ಎಲೆಕ್ಷನ್ ಕಮಿಷನ್ಗೆ ಪವರು ಇದೆ, ಅವರೂ ಮಾಡ್ಬೋದು.
ಓಕೆ, ಎಸ್, ಖಂಡಿತ ಅದೇ ನಾನು ಹೇಳ್ತಾ ಇರೋದು. ಎಲ್ಲರಿಗೂ ಪವರ್ ಇದೆ ಸರ್, ಆದರೆ ಯಾರೂ ಅದನ್ನು ಮಾಡೋಗ್ತಾ ಇರಲಿಲ್ಲ. ಆದರೆ ಒಂದಲ್ಲ ಒಂದು ರೀತಿಯಲ್ಲಿ ಇದಕ್ಕೆ ತಕ್ಕ ಉತ್ತರಗಳು ಸಿಗಬೇಕಾಗದೆ, ಆಗ ಮಾತ್ರ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ. ಯಾಕೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ಅಂತಂದರೆ, ಐವತ್ತೈದು ಪರ್ಸೆಂಟ್ ಯೂತ್ಸ್ ಭಾರತದಲ್ಲಿದ್ದಾರೆ. ಅವ್ರಿಗೆ ಹೋಗುವಂಥ ಮೆಸೇಜ್ ಇದೆಯಲ್ಲ ಈ ಕಾಲಘಟ್ಟದಲ್ಲಿ, ಅದು ಬಹಳ ಪಾಸಿಟಿವ್ ಮೆಸೇಜೇ ಆಗಿರಬೇಕು. ಆ ಕಾಲ ಬರಲಿ, ರಾಜಕಾರಣದಲ್ಲೂ ಕೂಡ ಅದೊಂದು ಪಾರದರ್ಶಕತೆ ಉಂಟಾಗಲಿ ಅನ್ನೋದೇ ನಮ್ಮ ಆಶಯ. ಬಟ್ ಆಗುತ್ತಾ ಇಲ್ವೋ, ಆದರೆ ಆ ರೀತಿಯ ವಿಶ್ವಾಸ ವ್ಯಕ್ತಪಡಿಸೋದು, ಆ ರೀತಿ ಆಶಯ ವ್ಯಕ್ತಪಡಿಸೋದ್ರಲ್ಲಿ ತಪ್ಪಿಲ್ಲ. ಎಸ್ ವೀಕ್ಷಕರೇ, ಇದು ಇವತ್ತಿನ bigdebate ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲರೂ ಕೂಡ ಧನ್ಯವಾದ. Good night.